ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾರೆ. ಎಷ್ಟು ಟೈಟಲ್ ತಮ್ಮನ್ನ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ, ನಮ್ಮ PKL ನಮ್ಮ ಬೆಂಗಳೂರು ಬುಲ್ಸ್ನ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಇಂದ ಈ ಬಾರಿ ಒಳ್ಳೆದಾಗಿ ಕ್ಲಿಕ್ ಆದ್ರೂ ಕೂಡ ಕೊನೆಯಲ್ಲೇ ಎಡವಟ್ ಮಾಡ್ಕೊಳ್ತು. ಅದು ಕೂಡ ಸಿಲ್ಲಿ ರೀಸನ್ಸ್ ಏನಪ್ಪಾ ಅಂತ ಹೇಳಿದ್ರೆ ಇಂಜುರಿ ಕನ್ಸರ್ನ್ ಇಂದ ಆಟ ಆಡ್ತಿರುವಂತ ಪ್ಲೇಯರ್ಸ್ ಗಳಿಗೆ ಇಂಜುರಿ ಆಗೋಯ್ತು. ಇದರಿಂದ ನಮ್ಮ RCB ಸಿಕ್ಕಾಪಟ್ಟೆ ಲಾಸ್ ಅಂತ ಆಗೋದಂತ ಹೌದು ಈ ಬಾರಿಯ PKL ನಲ್ಲಿ ಅಂತ ಬಂದ್ರೆ. ಕೊನೆಯ ಮ್ಯಾಚಸ್ ಏನು ಉಂಟಲ್ಲ, ಎರಡಕ್ಕೆರಡು ಮ್ಯಾಚ್ ಕೂಡ ಎಡವಟ್ಟಾಗಿರುವುದು ಇಂಜುರೀಸ್ ಗಳಿಂದ. ಏನಾದ್ರೂ ಇಂಜುರೀಸ್ ಅಲ್ಲಿ ಇರುವಂತ ಪ್ಲೇಯರ್ಸ್ ಗಳಿದ್ದಾದ್ರೆ 100% ಶ್ಯೂರ್ ಕೊನೆಯಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿರೋದು ಎಲ್ಲ ಪ್ಲೇಯರ್ಸ್ ಗಳು ಕೂಡ. ಆದ್ರೆ ಅವು ಯಾರಿಗೆ ಇಂಜುರಿ ಆಯ್ತಲ್ಲ ಅವರೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ನಮ್ಮ ಬುಲ್ಸ್ಗೆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ವೀಕ್ನೆಸ್ ಆಗೋಯ್ತು. ಮತ್ತೆ ದಾದಾ ಯಂಗ್ಸ್ಟರ್ಸ್ಗಳು ದಾದಾ ಪರ್ಫಾರ್ಮೆನ್ಸ್ ಕೊಟ್ಟಿರೋದು ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ಸೀಸನ್ ನಲ್ಲಿ ಈ ರೀತಿಯ ಕ್ಲಾಸ್ ಪರ್ಫಾರ್ಮೆನ್ಸ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ನ ಎಲ್ಲೋ ಮೇಲ್ಗಡೆ ಕರ್ಕೊಂಡು ಹೋಗಿರೋದು ಅಂತಾನೆ ಹೇಳ್ಬೋದಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ ನ. ಆ ರೀತಿ ಪುವರ್ ಪರ್ಫಾರ್ಮೆನ್ಸ್ ಇರುವಂತ ನಮ್ಮ Bengaluru Bulls back to back 3 matches ನ ಲಾಸ್ ಆದ ನಂತರ ಕೂಡ BC Ramesh ಅವರು ಕುಗ್ಗದೆ ಆ ರೀತಿ ಟೀಮ್ ನ ಬಿಲ್ಡ್ ಮಾಡಿದಾರೆ. ಇದಕ್ಕಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಮ್ಮ ಕೋಚ್ಗೆ. ಈ ಕೋಚ್ ಈ ರೀತಿ ಟೀಮ್ ನ ಬಿಲ್ಡ್ ಮಾಡ್ಲಿಕ್ಕೆ ಪ್ಲೇಯರ್ಸ್ ಗಳ ಎಫರ್ಟ್ಸ್ ಗಳು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನ ಬೀರಿದೆ ಅಂತಾನೆ ಹೇಳ್ಬೋದಾಗಿದೆ. ಈ ದಾದಾ ಪ್ಲೇಯರ್ಸ್ ದಾದಾ ಪರ್ಫಾರ್ಮೆನ್ಸ್ ಕೊಟ್ಟಿರೋದು ಈ ಯಂಗ್ಸ್ಟ್ ಪ್ಲೇಯರ್ಸ್ ಗಳು ಅಂತಾನೆ ಹೇಳ್ಬೋದಾಗಿದೆ. ಯಂಗೆಸ್ಟ್ ಪ್ಲೇಯರ್ ಆಗಿರುವಂತಹ ದೀಪಕ್ ಶಂಕರ್ ಅವರ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಅಂಡ್ ಅಲ್ರಿಜ್ ಅವರು, ಆಕಾಶ್ ಶಿಂದೆ, ಗಣೇಶ್ ಬಿ, ಹನುಮಂತ್ ಗೋಳ್ ಅವರು ಎಲ್ಲರೂ ಕೂಡ, ಅದರಲ್ಲಂತೂ ಕ್ಯಾಪ್ಟನ್ ಆ ರೀತಿ ಆದ ತಕ್ಷಣ ನಮ್ಮ ಬುಲ್ಸ್ ಅಂತೂ ಸೆಕೆಂಡ್ ಮ್ಯಾಚ್ ಇಂದಾನೆ ಅವ್ರನ್ನ ಕ್ಯಾಪ್ಟನ್ಸ್ ಇಂದ ತೆಗೆದು ಬಿಟ್ರು. ಈ ರೀತಿ ಆದ ತಕ್ಷಣ ಸೆಕೆಂಡ್ ಮ್ಯಾಚ್ ತನಕ ಇದು ಮೂರನೇ ಮ್ಯಾಚ್ ಇಂದ ಅವ್ರನ್ನ ತೆಗೆದು ಬಿಟ್ರು. ಅಲ್ಲಿಂದ ಅವರ ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂತ ನಮ್ಮ ದೀಪಕ್ ಶಂಕರ್ ಅವರು ಎಕ್ಸ್ಟ್ರಾಡಿನರಿ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. ಹೇಳಲಿಕ್ಕೆ ಮಾತ್ರ ಇವ್ರು ಯಂಗ್ಸ್ಟರ್, ಆದ್ರೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರೋ ತರ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರು ಅಂತಾನೆ ಹೇಳ್ಬೋದು ದೀಪಕ್ ಶಂಕರ್ ಅವರು. ಇವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ಆ ರೀತಿ ಒಂದೊಂದು ಮ್ಯಾಚ್ ನ ನೋಡಿದ್ರೆ ಟ್ಯಾಕಲ್ ಫಸ್ಟ್ ಒಂದ್ ಎರಡ್ ಮ್ಯಾಚ್ ನ ನೋಡಿದ್ರೆ ಆ ರೀತಿ ಒಳ್ಳೇದಾಗಿ ಕ್ಲಿಕ್ ಆಗೋದು. ಮತ್ತೊಂದ್ ಎರಡ್ ಮ್ಯಾಚ್ ಏನಾದ್ರು ಫಸ್ಟ್ ಸ್ಟಾರ್ಟಿಂಗ್ ಏನಾದ್ರು ಆಟ ಆಡೋದಾದ್ರೆ ಬುಲ್ಸ್ಗೆ one of the best cornerist and highest tackle points ಗಳ ಲಿಸ್ಟ್ ಅಲ್ಲಿ ಇರ್ತಿದ್ರು ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಶಂಕರ್ ಅವರು. ಏನ್ ಮಾಡ್ಲಿಕ್ಕೂ ಬರಲ್ಲ, ಕೊನೆಯಲ್ಲೂ ಕೂಡ ಕೊನೆಯ ಎರಡ್ ಮ್ಯಾಚ್ ಅಂಡ್ ಆಮೇಲೆ ಮೂರ್ ಮ್ಯಾಚ್, ಒಂದ್ ಐದ್ ಮ್ಯಾಚ್ ನ ಮಿಸ್ ಮಾಡ್ಕೊಂಡ್ರು. ಏನಾದ್ರೂ ಒಳ್ಳೆ ಕ್ವಾಲಿಫೈ ಆಗೋದಾದ್ರೆ ಕ್ವಾಲಿಫೈ ಹಾಕೊಂಡು ಫೈನಲಿಸ್ಟ್ ಏನಾದ್ರು ಆಗೋದಾದ್ರೆ ದೀಪಕ್ ಶಂಕರ್ ಅವರ ಫ್ಲೋ ಒಂದೇ ತರ ಕಂಟಿನ್ಯೂ ಆಗ್ತಾ ಇತ್ತು ಗೈಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಒನ್ ಆಫ್ the Dada youngster, Dada performance, one of the youngest super star ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಶಂಕರ್ ಅವರು. ಅವ್ರಿಗೆ ಎಷ್ಟು ಎಕ್ಸ್ಕ್ಲೂಸಿವ್ ಕೊಟ್ಟರು ಕೂಡ ಸಾಕಾಗಲ್ಲ, ಆ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ನಮ್ಮ ಬುಲ್ಸ್ಗಂತೂ ಇವರಿಂದವೇ ಡಿಫೆನ್ಸ್ ಅಂತ ಬಂದ್ರೆ ಇವರೇ ಹೆಚ್ಚಿನದಾಗಿ ಸ್ಟ್ರೆಂತ್ ನ ತಂದ್ಕೊಟ್ಟಿದ್ದು. ಡಿಫೆನ್ಸ್ ನಮ್ದು ಕೂಡ ಸ್ಟ್ರಾಂಗ್ ಇದೆ. ಇಲ್ಲಿ BC Ramesh, ನಮ್ಮ ಹೆಡ್ ಕೋಚ್ ಆಗಿರುವಂತ BC Ramesh ಅವ್ರಿಗೂ ಕೂಡ ಇವರೇ ಹೆಚ್ಚಿನದಾಗಿ ಸಾಥ್ನ ಕೊಟ್ಟಂತಾರ. ಅವರ ತಲೆಗೆ ಇವರೇ ಸ್ವಲ್ಪ ಡಿಫೆನ್ಸ್ ಅಲ್ಲಿ ತಾ ಇದ್ದೇನೆ, ನಾ ಇರೋ ತನಕ ಕೂಡ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ನ ತೆಗೆದು ಕೊಡಲ್ಲ. ಎಸ್, ಇಲ್ಲೂ ಕೂಡ ಅದೇ ರೀತಿಯಾಗಿ ರಾಜ್ಯ ಮಟ್ಟದ ಅಂದ್ರೆ ಏನೇನೆಲ್ಲ ಲೀಗ್ಸ್ ಗಳಾಗ್ತಿತ್ತು ಅಲ್ಲೂ ಕೂಡ ಒಳ್ಳೆ ಟ್ಯಾಕಲಿಸ್ಟ್ ಹಾಕೊಂಡೆ ನಮ್ಮ ಬೆಂಗಳೂರು ಬುಲ್ಸ್ ಇವ್ರನ್ನ ಪರ್ಚೇಸ್ ಮಾಡಿದ್ದು. ಅದೇ ರೀತಿಯಾಗಿ ಚಾನ್ಸಸ್ ಕ್ರಿಯೇಟ್ ಆಯ್ತು. ಚಾನ್ಸಸ್ ಓಪನ್ ಆದಾಗ ದೀಪಕ್ ಶಂಕರ್ ಅವರ ಪರ್ಫಾರ್ಮೆನ್ಸ್ ಎಕ್ಸ್ಕ್ಲೂಸಿವ್ ಆಗೊಂಡಿತ್ತು.
ಮಾತೇ ಬರ್ತಾ ಇರಲ್ಲ. ಆ ರೀತಿ ಟ್ಯಾಕಲ್ ಪಾಯಿಂಟ್ಸ್ ಗಳು ಯಶಸ್ವಿಯಾಗಿ ಮಾಡ್ತಾ ಇರೋದು, ಬ್ಯಾಕ್ ಹೋಲ್ಡ್ಸ್ ಗಳನ್ನ, ಆಂಕಲ್ ಹೋಲ್ಡ್ಸ್ ಗಳನ್ನ, ಡ್ಯಾಶ್ ಗಳನ್ನ ಯಾವ ಟೈಮಲ್ಲಿ ಯಾವ ರೀತಿ ಟ್ಯಾಕಲ್ ಮಾಡಬೇಕು A to Z preparation ಮಾಡ್ಕೊಂಡು ಯಾವ ರೀತಿ ದೀಪಕ್ ಶಂಕರ್ ಅವರು, BC Ramesh ಅವರು ಯಾವ ರೀತಿ ಹೇಳ್ಕೊಡ್ತಿದ್ರು ಅದೇ ರೀತಿಯಾಗಿ ಬಂದ್ಕೊಂಡು ಟ್ಯಾಕಲ್ ಮಾಡ್ತಾ ಇದ್ರು. ಅದಕ್ಕಾಗಿ ಇಲ್ಲಿ ದೀಪಕ್ ಶಂಕರ್ ಅವರು ಒಳ್ಳೆ ಸೂಪರ್ ಯಂಗ್ಸ್ಟರ್ ಅಂತ ಹೇಳೋದು. ಅದೇ ರೀತಿಯಾಗಿ ದಾದಾ ಪ್ಲೇಯರ್ ಗಳಾಗಿರೋದು ಯಾಕಪ್ಪ ಅಂತ ಹೇಳಿದ್ರೆ, ಫಸ್ಟ್ ಸೀಸನ್ ಅಲ್ಲೇ ಬಂದಿರುವಂತ ಫಸ್ಟ್ ಸೀಸನ್ ಅಲ್ಲಿ ಈ ರೀತಿ ಒಳ್ಳೆ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಮಾಡಿರೋದ್ರಿಂದ one of the best player ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಅಂತ ಬಂದ್ರೆ ರೈಡಿಂಗ್ ಅಲ್ಲಿ ಅಲ್ರಿಜ್ ಅವ್ರನ್ನ ಮೀರ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಬುಲ್ಸ್ ಅಲ್ಲಿ. ಎಕ್ಸ್ಟ್ರಾ ಅಲ್ರಿಜ್ ತರ ಆಕಾಶ್ ಹಿಂದೆ ಏನಾದ್ರು ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ಪರ್ಫಾರ್ಮೆನ್ಸ್ ಮಾಡೋದಾದ್ರೆ ನಮ್ಮ ಬುಲ್ಸ್ ಅಂತ ಮೇಲ್ಗಡೆ ಆರಾಮ್ ಹಾಕೊಂಡು ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ತಾ ಇದ್ರು. ಟಾಪ್ 2ನೇ ಅಂತ ಹೇಳ್ಕೊ. ಯಾಕಪ್ಪ ಅಂತ ಹೇಳಿದ್ರೆ 4 ಇಲ್ಲಿ ಟೈ ಬ್ರೇಕರ್ ಆಗಿರೋದು ಗೈಸ್. ಲಿಟ್ರಲ್ ಹೇಳ್ಬೇಕು 4ಕ್ಕೆ 4 ಏನಾದ್ರು ಟೈ ಬ್ರೇಕರ್ ಆಗಿ ವಿನ್ ಆಗುತ್ತಾದ್ರೆ, ಎಸ್ ಟೈ ಬ್ರೇಕರ್ ಏನ್ ಮಾಡ್ಲಿಕ್ಕೆ ಬರಲ್ಲ, ನಮ್ಮ ಬುಲ್ಸ್ಗೆ ಅಷ್ಟೊಂದು ಅವಕಾಶ ಇರ್ಲಿಲ್ಲ ಅಂಡ್ ಪರ್ಫಾರ್ಮೆನ್ಸ್ ಕೂಡ ಸಿಕ್ಕಾಪಟ್ಟೆ ಡಿಪ್ ಆಗಿತ್ತು, ಏನ್ ಮಾಡ್ಲಿಕ್ಕೂ ಬರಲ್ಲ. ಆದ್ರೆ ಟೈ ಬ್ರೇಕರ್ ಅಲ್ಲಿ 4ಕ್ಕೆ 4 ಹೋಗದೆ 1 ಪಾಯಿಂಟ್ ಏನಾದ್ರು ಇಟ್ಕೊಂಡದ್ದಾದ್ರೆ ನೋಡ್ತಾ ಇರ್ಬೋದು, 1 ಪಾಯಿಂಟ್ ಲೀಡ್ ಇದ್ದದ್ದೇ ಹೆಚ್ಚಿನದಾಗಿ ವಿನ್ ಆಗುವಂತ ಮ್ಯಾಚಸ್ 4 ಟೈ ಬ್ರೇಕರ್ ಅಲ್ಲಿ ಸೋತಿರೋದು. ಅದೇ 4ಕ್ಕೆ 4 ವಿನ್ ಆಗೋದಾದ್ರೆ ಎಷ್ಟು 20, 22, 24, 26 ಪಾಯಿಂಟ್ಸ್ ಗಳ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ತಾ ಇತ್ತು. ಪುಣೇರಿ ಅಂಡ್ ದಬಂಗ್ ಯಾವ ರೀತಿ ಫಿನಿಶ್ ಮಾಡ್ತು ಅದೇ ರೀತಿಯಾಗಿ ಆಗ್ತಿತ್ತು ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ದೆ. ಏನ್ ಮಾಡ್ಲಿಕ್ಕೆ ಬರಲ್ಲ. ಅಲ್ರಿಜ್ ಅವರ ಪರ್ಫಾರ್ಮೆನ್ಸ್ ರೈಡಿಂಗ್ ಅಲ್ಲಿ ಎಕ್ಸ್ಕ್ಲೂಸಿವ್ ಮಾತುಗಳೇ ಇಲ್ಲ, ಅನ್ ವರ್ಡ್ಸ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿರೋದು. 200 ಅಬೌವ್ ರೈಡ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿರೋದಿಲ್ಲ ಅಲ್ರಿಜ್ ಅವರು. ಆಲ್ಮೋಸ್ಟ್ 250 300 ಹತ್ತತ್ರ ಬರ್ತಾ ಇದ್ರು. ಆದ್ರೆ ಮ್ಯಾಚಸ್ ಗಳನ್ನ ಆಟ ಆಡ್ಲಿಲ್ಲ. ಅಂದ್ರೆ ಕೊನೆಯ ಮ್ಯಾಚಸ್ ಅಂಡ್ ಮತ್ತೊಂದು 2-3 ಮ್ಯಾಚಸ್ ನ ಆಟ ಆಡ್ಲಿಲ್ಲ. ಬೇರೆ ಎಲ್ಲ ರೈಡರ್ಸ್ ಗಳು ಕೂಡ ಹೆಚ್ಚಿನದಾಗಿ ಮ್ಯಾಚಸ್ ನ ಆಡಿರೋದು. ಆದ್ರೆ ಅಯ್ಯನ್ ಅವರು ಕೂಡ ಒಳ್ಳೆ ಸೂಪರ್ ಸ್ಟಾರ್ ಅಯ್ಯಾನ್ ಅವರು, ಅದೇ ರೀತಿ ದೇವಂಕ್ ಅವರು ಆಟಿರುವಂತ ಕಮ್ಮಿ ಮ್ಯಾಚಸ್ ಅಲ್ಲಿ ಪ್ರತಿಯೊಂದು ಮ್ಯಾಚಸ್ ಅಲ್ಲೂ ಸೂಪರ್ 10 ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೊಂಡು ಹೋಗ್ಕೊಂಡು ಒಳ್ಳೆ ಪರ್ಫಾರ್ಮೆನ್ಸ್ ನ ಟೀಮ್ಗೆ ಕೊಟ್ಟಿದ್ರು. ಆದ್ರೂ ಕೂಡ ಅವ್ರಿಗೆಲ್ಲ ಕೂಡ ಈ ಯಂಗ್ಸ್ಟರ್ಸ್ ಗಳೇನಿರ್ತಾರಲ್ಲ, ಎಲ್ಲ ಮ್ಯಾಚಸ್ ಗಳು ಕಮ್ಮಿ ಆಡ್ಕೊಂಡು ಒಳ್ಳೆ ರೇಟ್ ಪಾಯಿಂಟ್ಸ್ ಅನ್ನು ತೆಗೆದುಕೊಂಡಿರೋದು. ಹೈಯೆಸ್ಟ್ 20, 20+ ಎಲ್ಲ ರೇಟ್ ಪಾಯಿಂಟ್ಸ್ ನ ತೆಗೆದುಕೊಂಡಿರೋದ್ರಿಂದ ಒಳ್ಳೇದಾಗಿ ಅವರೆಲ್ಲ ಮೂವ್ ಆನ್ ಆಗ್ತಾ ಇದ್ರು. ಗ್ರೀನ್ ಬ್ಯಾಂಡ್ಗೆಲ್ಲ ಹೋಗಿ ಈಸಿಯಾಗಿ PKL one of the best season ಮಾಡಾಕಿದ್ದು. ಅಲ್ರಿಜರ್ಗೂ ಕೂಡ ಕೇಪಬಿಲಿಟಿ ಇತ್ತು, ಆದ್ರೆ ಈ ಸೀಸನ್ ಆಗಿಲ್ಲ. ಮುಂದಿನ ಸೀಸನ್ 100% ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಾ ಇರೋದು. ಈ ಇಬ್ರು ಪ್ಲೇಯರ್ಸ್ ದೀಪಕ್ ಶಂಕರ್ ಅಂಡ್ ಅಲ್ರಿಜ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಯಂಗ್ಸ್ಟರ್ಸ್. ಅದೇ ರೀತಿಯಾಗಿ ಗಣೇಶ್ ಬಿ ಹನುಮಂತ್ ಗೋಳ್ ಅವರು ಕೂಡ one of the best performance ಬಂದಿರುವಂತ ಸೀಸನ್ ಅಲ್ಲಿ ಎಷ್ಟು 2-3 ಮ್ಯಾಚಸ್ ನ ಇವರ ತಮ್ಮ ತಮ್ಮ ಕೈಯಾರೆ ವಿನ್ ಮಾಡ್ಸಿರೋದು. ಅಷ್ಟು ಫಾಸ್ಟ್ ಕ್ವಿಕ್ ರೇಟ್ಸ್ ಅಲ್ರಿಜ್ ಅವರು ಮಾಡಿದಾರೆ, ಇಲ್ಲ ಅಂತಲ್ಲ. ಟೀಮ್ಗೆ ಯಾವ ರೀತಿ ಎಫರ್ಟ್ಸ್ ನ ಹಾಕಿದ್ದಾರೆ ಅಂತ ಹೇಳಿದ್ರೆ ಸೂಪರ್ ಎಫರ್ಟ್ಸ್ ಗಳನ್ನ ವಿನ್ ಆಗ್ಲೇಬೇಕು ಎನ್ನುವಂತ ಛಲದಿಂದ ಟೀಮ್ಗೆ ಅಷ್ಟು ತಮ್ಮ ಕೈಯಿಂದ ಆಗುವಷ್ಟು ಎಫರ್ಟ್ಸ್ ನ ಅಲ್ರಿಜ್ ಅವರು ಹಾಕಿರೋದು. ಅದೇ ರೀತಿ ಗಣೇಶ್ ಬಿ ಹನುಮಂತ್ ಗೋಳ್ ಅವರು ಹಾಕಿರೋದು.
ಟೀಮ್ಗೆ ಯಾವ ರೀತಿ ವಿನ್ ಮಾಡಬೇಕು, ಅಟ್ ಪಾಯಿಂಟ್ ಅಲ್ಲಿ ಯಾವ ರೀತಿ ಟೀಮ್ ವಿನ್ ಆಗ್ಬೇಕು ಅಷ್ಟೇ ಅವ್ರಿಗೆ ಗೊತ್ತಿರೋದಷ್ಟೇ ಬಿಟ್ರೆ ಕೊನೆಯಲ್ಲಿ ಯಾರು ಬೈತಾರೆ ಏನೂ ಇಲ್ಲ. ಅವ್ರಿಗೆ ಒಟ್ಟಿನ ಟೀಮ್ ವಿನ್ ಆಗ್ಬೇಕು. 3 ಸೆಕೆಂಡ್ ಇರ್ಬೇಕಿದ್ರು ಕೂಡ ಅಲ್ರಿಜ್ ಅವರು 4ರಿಂದ 5 ಸೆಕೆಂಡ್ ಇರ್ಬೇಕಿದ್ರು 3 ಸೆಕೆಂಡ್ ನ ರೇಡ್ ಮಾಡ್ಕೊಂಡು ಬಂದು ಅಲ್ಲಿ ನಮ್ಮ ಬುಲ್ಸ್ಗೆ ವಿನ್ ಮಾಡಿಸಿರೋದು, ಸೂಪರ್ ಟ್ಯಾಕಲ್ ನ ಮಾಡ್ಕೊಂಡು ಅದೇ ರೀತಿಯಾಗಿ ಟೈ ಬ್ರೇಕರ್ಗೆ ತೆಗೆದುಕೊಂಡು ಹೋಗಿರೋದು ಎಲ್ಲ ಕೂಡ ಇಲ್ಲಿ ಡ್ರಾಮಾಸ್ಗಳು ನಡೆದಿರೋದು PKL ಅಂತ ಬಂದ್ರೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ one of the best youngsters super stars ಗಳಂತಾನೆ ಹೇಳ್ಬೋದಾಗಿದೆ. ಇವರೇ ಟ್ಯಾಲೆಂಟೆಡ್ ಯಂಗ್ ಪ್ಲೇಯರ್ಸ್ಗಳು, ದಾದಾ ಪ್ಲೇಯರ್ಸ್ಗಳು ಏನ್ ಬೇಕಾದ್ರೆ ಹೇಳ್ಬೋದು, ಆ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರೋದಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಇಬ್ರು ಪ್ಲೇಯರ್ಸ್ಗಳು. ಅಂಡ್ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳು ಯಾರ್ಯಾರು ಅಂತ ಹೇಳಿದ್ರೆ ಗಣೇಶ್ ಹನುಮಂತ ಗೌಡ ಅವರು, ಆಕಾಶ್ ಇಂದ ಎಕ್ಸ್ಪೀರಿಯನ್ಸ್, ಯೋಗೇಶ್ ದಹಿ ಅವರು ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳು ಇದ್ರು ಕೂಡ ಅದ್ರಲ್ಲೂ ಟ್ಯಾಲೆಂಟೆಡ್ ಯಂಗ್ಸ್ಟರ್ಸ್ಗಳು ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ನಮ್ಮ ಬುಲ್ಸ್ ಹೈ ಆನ್ ಕಾನ್ಫಿಡೆನ್ಸ್ ಬಂದಿರತ್ತೆ. ಮುಂದಿನ ಸೀಸನ್ ಇದಕ್ಕಿಂತ ಬಲಿಷ್ಠವಾಕೊಂಡು ಇವಾಗ ನಾವು ಟಾಪ್ 2ಗೆ ಹೋಗುವಂತ ಕೇಪಬಿಲಿಟಿ ಇದ್ರು ಕೂಡ ಹೋಗ್ಲಿಲ್ಲ, ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ಟಾರೆ ಈ ಸೀಸನ್ ಬರುವಂತ ಸೀಸನ್ ಅಂತೂ ನಮ್ಮ ಬುಲ್ಸ್ ಅಂತೂ 100% ಇಶ್ಯೂಸ್ ಇಲ್ಲದೆ ಎಲ್ಲ ಕೂಡ ಕರೆಕ್ಟ್ ಆಗಿ ಮೋಟಿವೇಶನ್ ಮಾಡ್ಕೊಂಡು ಎಲ್ಲೆಲ್ಲಿ ತಪ್ಪಾಗುತ್ತೆ ಎಲ್ಲವನ್ನ ಕರೆಕ್ಟ್ ಮಾಡ್ಕೊಂಡು ನಮ್ಮ ಬುಲ್ಸ್ 100% ಮುಂದಿನ ಟೀಮ್ ಅಂತ ಹೇಳಿದ್ರೇನು ಈ ಬಾರಿ RCB team ಇತ್ತಲ್ಲ ಅದೇ ರೀತಿಯಾಗಿ pre preparation and unbelievable performance ಕೊಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಮುಂದಿನ ಬಾರಿ ಅಂತೂ ಕಪ್ಪು ಅಂತ ಹೊಡಿದೇ ಹೊಡೆಯುತ್ತೆ. ಇದು BC Ramesh ಅವರು ಚಾಲೆಂಜ್ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ಟೈಟಲ್ ತಮ್ಮ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಫಸ್ಟ್ ಅಲ್ಲೇ ದಾದಾ ಪ್ಲೇಯರ್ಸ್ಗಳು ಯಾರು, ಸೂಪರ್ ಯಂಗ್ಸ್ಟರ್ಸ್ಗಳು ಯಾರು ಅಂತ ತಿಳಿಸ್ಕೊಳ್ಳಿ ಈ ವಿಡಿಯೋ ಮಾಡಿ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.